ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 776ನೆಯ ಶ್ರೀನಾಮ ಮಂದಾರ ಕುಸುಮ ಪ್ರಿಯಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 777ನೆಯ ಶ್ರೀನಾಮ ವೀರಾರಾಧ್ಯ ಅಂತ. ಶ್ರೀಮಾತೆಯು ವೀರರಿಂದ ಆರಾಧಿಸಲ್ಪಡುವವಳು ಅಂತ. ಇಲ್ಲಿ ವೀರತ್ವ ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ತಿಳಿಯುವಂತಹ ಶಾರೀರಿಕವಾದ ಭುಜಬಲ ಪರಾಕ್ರಮದಿಂದ ಹೋರಾಡುವುದೋ ಹೊಡೆದಾಡುವುದೋ ಅದರಲ್ಲಿ ಜಯಗಳಿಸುವುದೋ ಅಲ್ಲ. ನಾವು ಮಾತನಾಡುತ್ತಿರುವಂಥದ್ದು ಅತ್ಯಂತ ತಾತ್ವಿಕವಾದ ಶಾಸ್ತ್ರೀಯವಾದಂತಹ ಲಲಿತಾ ಸಹಸ್ರನಾಮ ಮಹಾಗ್ರಂಥವಾಗಿದೆ. ಅದು ರಹಸ್ಯನಾಮವಾಗಿದೆ. ಹೀಗಾಗಿ ಇಲ್ಲಿ ವೀರತ್ವ ಅಂತಂದರೆ ವಿಶೇಷವಾದ ಧ್ವನಿ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ, ದೀಕ್ಷಿತರನ್ನ ವೀರರು ಅಂತ ಹೇಳಿ ಕರೆಯಬೇಕು ಅಂತ ಹೇಳಿ. ಹಾಗಾದರೆ ಈ ದೀಕ್ಷಿತರು ಅಂತಂದ್ರೆ ಯಾರು ಅಂತಂದ್ರೆ ಶ್ರೀವಿದ್ಯಾ ಪೂರ್ಣ ದೀಕ್ಷಾಪರರಿಗೆ ವೀರ ಅನ್ನುವ ಹೆಸರಿದೆ ಅಂತ. ಜಗನ್ಮಾತೆಯ ಉಪಾಸನಾ ದೀಕ್ಷೆಯನ್ನು ಪಡೆದು ಅನುಗಾಲವು ನಿಯಮಬದ್ಧರಾಗಿ ಕಾಲ ಕಾಲಕ್ಕೆ ಅಮ್ಮನ ಆರಾಧನೆಯನ್ನು ಮಾಡುತ್ತಾ, ಧ್ಯಾನ ಮಾಡುತ್ತಾ, ಸ್ಮರಣೆ ಮಾಡುತ್ತಾ ಇರುವ ಮಹಾತ್ಮರಿಗೆ ಹೆಸರು ವೀರರು ಅಂತ ಹೇಳಿ. ಅಂತಹ ವೀರರಾದ ದೀಕ್ಷಿತರಿಂದ ಶ್ರೀಮಾತೆಯು ಸದಾಕಾಲ ಆರಾಧಿಸಲ್ಪಡ್ತಾಳೆ. ಆದ್ದರಿಂದ ವೀರಾರಾಧ್ಯ ಅಂತ ಅಮ್ಮನನ್ನು ಕರೆದರು. ಮತ್ತೊಂದು ಸುಂದರವಾದ ವ್ಯಾಖ್ಯಾನ ಇದೆ, ವೀರ ಅಂತಂದ್ರೆ ಯಾರು ಅಂತನ್ನೋದಕ್ಕೆ. ಅಹಮಿತ್ ಪ್ರಳಯನ್ ಕುರ್ವನ್ ಇದಮಃ ಪ್ರತಿಯೋಗಿನಃ ಪರಾಕ್ರಮ ಪರೋಭುಂಕ್ತೆ ಸ್ವಾತ್ಮಾನಂ ಅಶಿವಾಪಹಂ ಅಂತ ಹೇಳಿ. ನೋಡಿ, ನನ್ನ ಮುಂದೆ ಕಾಣುವ ಈ ಪ್ರಪಂಚವೆಲ್ಲ ನನ್ನ ಮನಸ್ಸಿನ ಕಲ್ಪನೆ. ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕಾದಂಥ ಚಿಂತನೆ ಇದು. ಸ್ವಲ್ಪ ಮನಸ್ಸು ಆ ಕಡೆ ಈ ಕಡೆ ವಿಚಲಿತವಾದರೂ ಅರ್ಥವಾಗದೇ ಇರುವ ವಿಚಾರ. ಹೀಗಾಗಿ ಏಕಾಗ್ರತೆ ತುಂಬ ಮುಖ್ಯ. ನನ್ನ ಮುಂದೆ ಕಾಣುತ್ತಿರುವ ಪ್ರಪಂಚವೆಲ್ಲ ನನ್ನ ಮನಸ್ಸಿಗೆ ಬಂದರೆ ಮಾತ್ರ ಅದು ಸತ್ಯ ಅಂತ ಅನಿಸುತ್ತೆ. ಇದೆಲ್ಲ ಮನಸ್ಸಿನಲ್ಲೇ ಹುಟ್ಟುತ್ತೆ, ಮತ್ತೆ ಮನಸ್ಸಿನಲ್ಲಿಯೇ ಲಯವಾಗುತ್ತೆ ಅಂತ. ಇದಕ್ಕೆ ಆಧಾರ ಯಾವುದು ಅಂದರೆ ನನ್ನ ಚೈತನ್ಯ ಅಂತ. ನಾನು ಬದುಕಿದ್ದರೆ ನನಗೆ ಈ ಪ್ರಪಂಚ, ನಾನೇ ಇಲ್ಲ ಈ ಶರೀರದಲ್ಲಿ ಅಂದ ಮೇಲೆ, ಇಲ್ಲಿ ನಾನು ಅಂದರೆ ಚೈತನ್ಯ, ಆತ್ಮ. ಈ ಆತ್ಮವೇ ಶರೀರದಲ್ಲಿ ಇಲ್ಲ ಅಂತಂದ ಮೇಲೆ ಎಷ್ಟು ಭೋಗವಿದ್ದರೇನು, ಎಷ್ಟು ಹಣ ಇದ್ದರೇನು, ಎಷ್ಟು ಶ್ರೀಮಂತಿಕೆ ಇದ್ದರೇನು, ಸೌಂದರ್ಯ ಎಷ್ಟಿದ್ದರೇನು, ಪ್ರಪಂಚ ಹೇಗಿದ್ದರೇನು, ನಾನೇ ಇಲ್ಲವಲ್ಲ ಅನುಭವಿಸೋದಿಕ್ಕೆ. ಹೀಗಾಗಿ ಶರೀರದಲ್ಲಿ ನಾನೇ ಇಲ್ಲ ಅಂದಾಗ ಏನಿದ್ರೆ ಏನು ಪ್ರಯೋಜನ? ಹಾಗಾಗಿ ಇದೆಲ್ಲ ಮನಸ್ಸಿನ ವಿಕಾರಗಳು ಎಂದು ತಿಳಿದು ಕಾರ್ಯರೂಪವಾದ ಪ್ರಪಂಚವನ್ನ ಕಾರಣರೂಪವಾದ ಆತ್ಮನಲ್ಲಿ ಲಯಗೊಳಿಸಿ ಸುಖ ದುಃಖ ಎಂಬ ದ್ವಂದ್ವಗಳನ್ನು ಮೀರಿ ಆತ್ಮಾನಂದದಲ್ಲಿ ಸ್ಥಿತನಾದವನನ್ನ ವೀರ ಅಂತ ಹೇಳಿ ಕರೆಯಬೇಕು. ಹೀಗಾಗಿ ನಮ್ಮ ಸಾಮಾನ್ಯವಾದ ಅರ್ಥದಲ್ಲಿ ಯುದ್ಧದಲ್ಲಿ ಗೆದ್ದವನನ್ನೋ ಮಹಾಮಹಾ ಸಾಧನೆಯನ್ನ ಮಾಡಿದವನನ್ನೋ ವೀರ ಅಂತ ಕರೆಯುವುದು ಲೌಕಿಕ ವಿಚಾರ ಅಂತ. ಮಗದೊಂದು ಅರ್ಥದಲ್ಲಿ ವೀರ ಅಂತಂದ್ರೆ ಇಂದ್ರಿಯಗಳನ್ನು ನಿಗ್ರಹಿಸಿ ಪರಮಾತ್ಮ ತತ್ವದಲ್ಲಿ ತನ್ನ ಮನಸ್ಸನ್ನು ಸಂಪೂರ್ಣವಾಗಿ ಲಯ ಮಾಡಿಕೊಂಡವನನ್ನ ವೀರ ಅಂತ ಹೇಳಿ ಕರೆಯಬೇಕು. ಹೀಗೆ ಮನಸ್ಸು ಹಾಗೂ ಇಂದ್ರಿಯಗಳನ್ನು ನಿಗ್ರಹಿಸಲು ಸಾಮಾನ್ಯರಿಗೆ ಸಾಧ್ಯ ಇಲ್ಲ. ಇಂದ್ರಿಯಗಳ ಚಾಪಲ್ಯ ಇರುವವರು ಶುಷ್ಕ ಮನಸ್ಸಿನವರು. ಅವರಿಗೆ ಶರೀರ ಬಲ ಇದ್ದರೂ ಸಹ ಒಂದರ್ಥದಲ್ಲಿ ಅವರು ಶುಷ್ಕರು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಸ್ಪರ್ಶ ಇದರ ಸುಖಗಳನ್ನು ನಿಗ್ರಹಿಸಿ ಮನಸ್ಸನ್ನು ಹದ ಮಾಡಿಕೊಂಡು ಜಗನ್ಮಾತೆಯ ಪಾದದಲ್ಲಿ ಯಾರಿಗೆ ಮನೋಲಯ ಮಾಡುವ ಶಕ್ತಿ ಇರುತ್ತೋ ಅಂತಹ ಯೋಗಿ, ಅಂತಹ ತಪಸ್ವಿ ನಿಜವಾದ ವೀರನಾಗಿರ್ತಾನೆ. ಹೀಗಾಗಿ ಇಂತಹ ಮನೋನಿಗ್ರಹವನ್ನು ಮಾಡಿಕೊಂಡು ಪೂಜೆ ಮಾಡಬಹುದಾದಂತಹ ಭಕ್ತರಿಂದ, ವೀರರಿಂದ ಆರಾಧಿಸಲ್ಪಡ್ತಾಳೆ ಜಗನ್ಮಾತೆ. ಆದ್ದರಿಂದ ಅಮ್ಮನನ್ನ ವೀರಾರಾಧ್ಯ ಅಂತ ಹೇಳಿ ಕರೆದರು. ಮತ್ತೊಂದು ದೃಷ್ಟಿಕೋನದಲ್ಲಿ ಅಹಂ ಮಮ ಇತ್ಯಭಿಮಾನರಹಿತ ವೀರಃ ಅಂತ ಹೇಳ್ತಾ ಇದ್ದಾರೆ. ಯಾರಲ್ಲಿ ಅಹಂಕಾರ ಮಮಕಾರ ಲೇಷಮಾತ್ರವೂ ಇಲ್ಲವೋ ಅವರನ್ನ ವೀರರು ಅಂತ ಹೇಳಿ ಕರೆಯಬೇಕು ಅಂತ. ಎಲ್ಲ ಬಾಯಿನಲ್ಲಿ ಹೇಳೋದು ಮಹಾಮಹಾ ಸುಲಭ, ಆದರೆ ಅನುಭವದಲ್ಲಿ ತಂದುಕೊಳ್ಳಬೇಕಲ್ಲ, ಇದು ಮಹಾ ಕಷ್ಟ. ಆದರೆ ಅಮ್ಮನನ್ನು ಪ್ರಾರ್ಥನೆ ಮಾಡಿ ಸಾಧನೆಯನ್ನು ಆರಂಭ ಮಾಡಿ ಜಗನ್ಮಾತೆಯನ್ನ, ಅಮ್ಮ ನಿನ್ನ ಕಡೆ ನಾನು ಬರಬೇಕು ಅಂತಿದ್ದೇನೆ, ನಿನ್ನನ್ನು ಹೊಂದಬೇಕು ಅಂತಿದ್ದೇನೆ, ಈ ಇಂದ್ರಿಯಗಳನ್ನು, ಮನಸ್ಸನ್ನು, ಅಹಂಕಾರ ಮಮಕಾರಗಳನ್ನು ಇಲ್ಲದಂತೆ ಮಾಡುತ್ತಾಯಿ ಅಂತ ಹೇಳಿ ಕ್ರಮವಾಗಿ ಸಾಧನೆ ಮಾಡಿದರೆ ಬಹುಶಃ ಈ ಜನ್ಮದಲ್ಲೋ ಅಥವಾ ಮುಂದಿನ ಜನ್ಮಗಳಲ್ಲೋ ಸಿದ್ಧಿಯಾಗಬಹುದು ಈ ವೀರತ್ವ ಅಂತ. 778ನೆಯ ಲಲಿತೆಯ ಶ್ರೀನಾಮ ವಿರಾಡ್ರೂಪ.
ಶ್ರೀಮಾತೆಯು ಆದ್ಯಂತವಿಲ್ಲದ ಉತ್ಕೃಷ್ಟವಾದ ವಿರಾಟ್ ಸ್ವರೂಪಳು, ಲಲಿತಾ ವಿಶ್ವವಿಗ್ರಹ ಅಂತ ಹೇಳಿ ಅಮ್ಮನ ಸ್ವರಾಟ್ ರೂಪವನ್ನು ವರ್ಣನೆ ಮಾಡುತ್ತಾರೆ. ನೋಡಿ, ಶಾಸ್ತ್ರದಲ್ಲಿ ಒಂದು ವಿಶೇಷವಾದ ಚಿಂತನೆಯನ್ನು ಮಾಡಿದ್ದಾರೆ. ಒಂದೇ ಚೈತನ್ಯವೇ ಶರೀರದ ಉಪಾಧಿ ಭೇದದಿಂದ ಮೂರು ಹೆಸರನ್ನ ಪಡೆಯುತ್ತೆ ಅಂತ. ವಿರಾಟ್, ಸ್ವರಾಟ್, ಸಾಮ್ರಾಟ್ ಅಂತ ಹೇಳಿ ಈ ಮೂರು ಚಿಂತನೆಗಳು ಅಥವಾ ಮೂರು ಚೈತನ್ಯ ಸ್ವರೂಪವಾದ ಅಮ್ಮನ ಈ ಪ್ರತಿರೂಪವಾಗಿರತಕ್ಕಂಥದ್ದು ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ಮೂರು ಶರೀರಗಳನ್ನು ಆಧಾರವಾಗಿ ಇಟ್ಟುಕೊಂಡು ಹೇಳ್ತಾ ಇದ್ದಾರೆ. ನೋಡಿ, ಪ್ರತಿಯೊಬ್ಬರಿಗೂ ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂಥ ಮೂರು ಶರೀರಗಳಿದ್ದಾವೆ. ಇದರಲ್ಲಿ ಸ್ಥೂಲ ಶರೀರವೇ ನಾನು ಅನ್ನುವಂಥ ಅಜ್ಞಾನ ಪ್ರತಿಯೊಬ್ಬರಿಗೂ ಇರುತ್ತೆ. ಅಂದರೆ ನಾಶ ಹೊಂದಬಹುದಾದ ಶರೀರವನ್ನೇ ನಾನು ಅಂತ ತಿಳ್ಕೊಂಡು ಬಿಡುತ್ತೇವೆ. ಇದು ಮಾಂಸದ ಮುದ್ದೆ, ಯಾವತ್ತೋ ಒಂದು ದಿನ ಈ ಶರೀರ ಬಿದ್ದೋಗುತ್ತೆ. ಆದರೆ ಬಿದ್ದು ಹೋಗುವ ಈ ಸ್ಥೂಲ ಶರೀರದಲ್ಲಿ ಶಾಶ್ವತವಾಗಿರುವಂತಹ ಅವಿನಾಶಿಯಾದ ತತ್ವ ಅಂದರೆ ಅದು ಚೈತನ್ಯ. ಸ್ಥೂಲ ಶರೀರಗಳು ಈ ಸೃಷ್ಟಿಯಲ್ಲಿ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಲೆಕ್ಕ ಇಲ್ಲ, ಅದು ಅಗಣಿತ. ಆದರೆ ಅಗಣಿತವಾದ ಲೆಕ್ಕವಿಲ್ಲದಷ್ಟು ಈ ಸ್ಥೂಲ ಶರೀರದಲ್ಲಿ ಇರುವಂಥದ್ದು ಏಕಮಾತ್ರ ಚೈತನ್ಯ ಅನ್ನುವುದನ್ನು ನಾವು ಮರೆಯುವಂಥದ್ದಲ್ಲ. ಇಂತಹ ಎಲ್ಲೆಲ್ಲಿಯೂ ಏಕಮಾತ್ರ ಚೈತನ್ಯವು ಸಮಷ್ಟಿ ಶರೀರಾಭಿಮಾನಿಯಾದಾಗ ಅದನ್ನೇ ವಿರಾಟ್ ಅಂತ ಕರೆಯುವಂಥದ್ದು. ಅಂದರೆ ಸಮಸ್ತ ಜೀವರಾಶಿಗಳ ಒಳಗಡೆ ಇರಬಹುದಾದಂತಹ ಚೈತನ್ಯವನ್ನ ಸಮಷ್ಟಿಯಾಗಿ ನೋಡಿದಾಗ, ಆ ಸಮಷ್ಟಿಯಾಗಿ ಕೂಡುವಿಕೆಯಿಂದ ನೋಡಿದಾಗ ಆ ಶರೀರಾಭಿಮಾನಿ ದೇವತೆಯನ್ನು ವಿರಾಟ್ ಅಂತ ಕರೆಯುವಂಥದ್ದು. ಇನ್ನು ಸ್ವರಾಟ್ ಅಂತ ಎರಡನೆಯದ್ದು. ನಮ್ಮಲ್ಲಿ ಸೂಕ್ಷ್ಮ ಶರೀರ ಇದೆ. 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ, 5 ಪ್ರಾಣಗಳು, 4 ಅಂತಃಕರಣಗಳು, ಇದೆಲ್ಲವೂ ಸೇರಿ ಸೂಕ್ಷ್ಮ ಶರೀರ ಅಂತ ಅನಿಸಿಕೊಳ್ಳುತ್ತೆ. ಇದೂ ಸಹ ಎಲ್ಲ ಮನುಷ್ಯರಿಗೂ ಒಂದೇ ಇರುತ್ತೆ, ಬದಲಾವಣೆ ಇರಲಿಕ್ಕೆ ಸಾಧ್ಯ ಇಲ್ಲ. ಶರೀರದಿಂದ ನಾವು ಕರ್ಮ ಮಾಡ್ತೇವೆ, ಆದರೆ ಶರೀರದಿಂದ ಕರ್ಮ ಮಾಡಿದರೆ ಆನಂದ ಪಡುವುದೋ ದುಃಖ ಪಡುವುದೋ ಮನಸ್ಸು.
ಮಾಂಸಯುಕ್ತವಾದ ಕಣ್ಣಿನಿಂದ ನೋಡ್ತೇವೆ, ಹಾಗೆ ಕಿವಿಯಿಂದ ಕೇಳ್ತೇವೆ, ಚರ್ಮದಿಂದ ಸ್ಪರ್ಶ ಮಾಡಿ ಸುಖವನ್ನು ಅನುಭವಿಸ್ತೇವೆ, ಹಾಗೆ ರುಚಿಯನ್ನು ನೋಡಿ ಆ ರುಚಿಯಿಂದ ಆಹಾ ತುಂಬ ಚೆನ್ನಾಗಿದೆ ಅಂತ ಹೇಳ್ತೇವೆ. ಹೀಗೆ ಮಾಂಸಮಯವಾದ ಈ ಇಂದ್ರಿಯಗಳ ಮೂಲಕ ಆನಂದವನ್ನು ದುಃಖವನ್ನು ಪಡುತ್ತಿರುವಂಥದ್ದು ಸೂಕ್ಷ್ಮ ಶರೀರವಾದ ಮನಸ್ಸು. ಇಂತಹ ಸಮಷ್ಟಿ ಸೂಕ್ಷ್ಮ ಶರೀರಾಭಿಮಾನಿಯಾದ ಚೈತನ್ಯಕ್ಕೆ ಸ್ವರಾಟ್ ಅನ್ನುವ ಹೆಸರಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮೂರನೆಯದ್ದೇ ಸಾಮ್ರಾಟ್ ಅಂತ. ನಮ್ಮಲ್ಲಿನ ಕಾರಣ ಶರೀರವನ್ನು ಸಾಮ್ರಾಟ್ ಅಂತ ಹೇಳಿ ಕರೀತಾರೆ. ನಾವು ಗಾಢ ನಿದ್ರೆಗೆ ಜಾರಿದಾಗ ಅದು ಸುಷುಪ್ತಾವಸ್ಥೆ ಅಂತ ಹೇಳ್ತೇವೆ. ಆ ಸಂದರ್ಭದಲ್ಲಿ ನಮ್ಮ ಮನಸ್ಸಾಗಲಿ, ಬುದ್ಧಿ, ಅಹಂ, ಚಿತ್ತ ಅನ್ನುವ ಅಂತಃಕರಣಗಳು, ಅವೆಲ್ಲ ಸೂಕ್ಷ್ಮ ಶರೀರಗಳು ಪ್ರಾಣದಲ್ಲಿ ಲಯವಾಗಿ ಹೋಗಿರುತ್ತೆ. ಈ ಸಂದರ್ಭದಲ್ಲಿ ಅಂತಃಕರಣಗಳು ನಿಷ್ಕ್ರಿಯವಾಗಿರುತ್ತೆ, ಕೆಲಸ ಮಾಡೋದಿಲ್ಲ, ತಟಸ್ಥವಾಗಿರುತ್ತೆ. ಆಗ ಕಾರಣ ಶರೀರ ಮಾತ್ರ ಉಳಿದಿರುತ್ತೆ. ಆ ಚೈತನ್ಯಕ್ಕೆ ಅಜ್ಞಾನದ ಪರೆ ಆವರಣ ಆವರಿಸಿರುತ್ತೆ ಅಂತ. ಹೀಗೆ ಸಮಷ್ಟಿ ಕಾರಣ ಶರೀರಾಭಿಮಾನಿಯಾದ ಆ ಚೈತನ್ಯವನ್ನೇ ಸಾಮ್ರಾಟ್ ಅಂತ ಕರೀತಾರೆ. ಅದು ಕಾರಣ ಶರೀರದ ರೂಪದಲ್ಲಿ ಇದ್ದಾಗ ಅಂತ ಹೇಳಿ. ಹೀಗೆ ಶ್ರೀಮಾತೆಯೇ ಸಕಲ ಜೀವರಾಶಿಗಳಲ್ಲಿ ಸ್ಥೂಲ ರೂಪದಲ್ಲಿ ನೆಲೆಸಿದ್ದಾಗ ಆಕೆಯನ್ನು ವಿರಾಟ್ ಅಂತ ಹೇಳಿ ಕರೀತಾರೆ. ಸೂಕ್ಷ್ಮ ರೂಪದಲ್ಲಿ ನೆಲೆಸಿದ್ದಾಗ ಆಕೆಯನ್ನು ಸ್ವರಾಟ್ ಅಂತ ಹೇಳಿ ಕರೀತಾರೆ. ಹಾಗೆಯೇ ಕಾರಣ ಶರೀರವಾಗಿ ನೆಲೆಸಿದ್ದಾಗ ಆ ಜಗನ್ಮಾತೆಯನ್ನೇ ಸಾಮ್ರಾಟ್ ಅಂತ ಹೇಳಿ ಕರೀತಾ ಇದ್ದಾರೆ. ಇದೆಲ್ಲವೂ ಒಂದೇ ಚೈತನ್ಯದ ಬೇರೆ ಬೇರೆ ಸ್ಥಾಯಿಯಲ್ಲಿ ಕರೆಯುವಂಥದ್ದು ಅಂತ. ಆದರೆ ಇದೆಲ್ಲ ಅಮ್ಮನ ಸ್ವರೂಪವೇ ಅನ್ನುವಂಥದ್ದು ಮರೆಯುವುದಲ್ಲ. 779ನೆಯ ಲಲಿತೆಯ ಶ್ರೀನಾಮ ವಿರಜಾ ಅಂತ ಹೇಳಿ. ರಜಾ ಅಂದರೆ ಕೊಳೆ ಅಥವಾ ಪಾಪ ಮಾಲಿನ್ಯ ಅಂತ. ಹೀಗೆ ಪಾಪವೇ ಇಲ್ಲದಂತಹ ಅತ್ಯಂತ ಪರಿಶುದ್ಧಳು ಜಗನ್ಮಾತೆ, ಆದ್ದರಿಂದ ಅಮ್ಮನನ್ನ ವಿರಜಾ ಅಂತ ಹೇಳಿ ಕರೆದಿದ್ದಾರೆ. ವಿಗತಂ ರಜ ಪಾಪಂ ಯಸ್ಯಾಹಸ. ಅವಳನ್ನ ಭಜಿಸುವ ಭಕ್ತರನ್ನೂ ಸಹ ಪರಮಶುದ್ಧಳನ್ನಾಗಿ ಮಾಡ್ತಾಳೆ ಜಗನ್ಮಾತೆ ಅಂತ. ಯಾರು ಅಮ್ಮನನ್ನ ನೋಡಬಹುದು ಅನ್ನುವುದಕ್ಕೆ ಒಂದು ಪ್ರಶ್ನೆ ಮಾಡಿ ಒಂದು ಸುಂದರವಾದ ಚಿಂತನೆ ಕೊಡ್ತಾರೆ. ಹೃತ್ಪುಂಡರೀಕಂ ವಿರಜಂ ವಿಶೋಕಂ ಅಂತ ಹೇಳಿ.
ಅಂದರೆ ಹೃದಯದಲ್ಲಿ ಯಾರಿಗೆ ಕೊಳೆಯಿಲ್ಲವೋ, ಪಾಪ ಮಾಲಿನ್ಯ ಇಲ್ಲವೋ, ಅಜ್ಞಾನದ ಪೊರೆ ಇಲ್ಲವೋ, ದುಃಖದಿಂದ ವಿಮುಕ್ತರಾಗಿರ್ತಾರೋ ಅವರಿಗೆ ಹೃತ್ಪುಂಡರೀಕಂ, ಆ ಹೃದಯದ ಮಧ್ಯಭಾಗದಲ್ಲಿ ಜಗನ್ಮಾತೆಯನ್ನು ನೋಡಬಹುದು ಅಂತ ಹೇಳ್ತಾ ಇದ್ದಾರೆ. ಪಾಪ ಮಾಲಿನ್ಯ ಇಲ್ಲದೆ ಇದ್ದಾಗ ಅಂತ. ಇನ್ನು ಕ್ಷೇತ್ರ ಪರವಾಗಿ ಹೇಳುವಾಗ ಈಗಿನ ಒರಿಸ್ಸಾ ಹತ್ತಿರ ವಿರಜಾ ಅನ್ನುವ ಒಂದು ಕ್ಷೇತ್ರ ಇದೆ. ಅಲ್ಲಿನ ಅಭಿಮಾನಿ ದೇವತೆ ಈ ವಿರಜಾ ಎನ್ನತಕ್ಕಂಥ ಜಗನ್ಮಾತೆ ಅಂತ. ಈ ದೇವಿಯನ್ನ ಸ್ವತಃ ಚತುರ್ಮುಖ ಬ್ರಹ್ಮನೇ ಸ್ಥಾಪನೆ ಮಾಡಿದ್ದು ಅನ್ನುವ ಒಂದು ಪ್ರತೀತಿ ಇದ್ದು, ಯಾರು ಆಕೆಯನ್ನು ದರ್ಶನ ಮಾಡ್ತಾರೋ ಅವರು ಅವರ ಮುಂದಿನ 7 ಕುಲದವರು ಪಾವನರಾಗ್ತಾರೆ ಅನ್ನುವಂಥದ್ದು ಬ್ರಹ್ಮಾಂಡ ಪುರಾಣದ ವಾಕ್ಯ. ವಿರಜೇ ವಿರಜಾಮಾತಾ ಬ್ರಹ್ಮಣ ಸಂಪ್ರತಿಷ್ಠಿತ ಯಸ್ಯಾಹ ಸಂದರ್ಶನಾನ್ ಮರ್ತ್ಯ ಪುನಾತ್ ಆಸಪ್ತಮಂ ಕುಲಂ ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿರಜ ಎಂಬತಕ್ಕಂಥ ಹೆಸರಿನ ನದಿಯೂ ಒಂದಿದೆ. ಆ ನದಿಯ ರೂಪದಲ್ಲಿ ಅಮ್ಮ ಸದಾಕಾಲ ಹರಿತಾ ಇದ್ದಾಳೆ, ಆದ್ದರಿಂದ ಅವಳನ್ನು ವಿರಜಾ ಅಂತ ಹೇಳಿ ಕರೀತಾ ಇದ್ದಾರೆ ಎನ್ನುವಂಥ ಮತ್ತೊಂದು ವ್ಯಾಖ್ಯಾನ ಇದೆ. ಮತ್ತೊಂದು ಸುಂದರವಾದ ಚಿಂತನೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒಬ್ಬಾತ ಸಂಸಾರದಿಂದ ವಿರಕ್ತನಾಗಿ ಬೇಡವಾಗಿ ಈ ಸಂಸಾರ, ಈ ಭೋಗ, ಈ ಕುಟುಂಬ ಇದೆಲ್ಲ ಯಾವುದೂ ಬೇಡ ಅಂತ ಅನಿಸಿಕೊಂಡು ಸದಾಕಾಲ ನಾನು ಪರಮಾತ್ಮನನ್ನೇ ಹೊಂದಬೇಕು ಅನ್ನುವಂಥ ತೀವ್ರವಾದ ಇಚ್ಛೆ ಇರುವಂಥವರು ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ಹಾಗೆ ಸನ್ಯಾಸ ಸ್ವೀಕಾರ ಮಾಡುವಾಗ ಒಂದು ಹೋಮವನ್ನು ಮಾಡ್ತಾರೆ. ಆ ಹೋಮಕ್ಕೆ ಹೆಸರು ವಿರಜಾ ಅಂತ ಹೇಳಿ. ಅಂದರೆ ನಾನು ನನ್ನದು ಅನ್ನತಕ್ಕಂತಹ ರಜವನ್ನು ಕಳೆದುಕೊಳ್ಳುತ್ತಿದ್ದೇನೆ, ಶುದ್ಧನಾಗುತ್ತಿದ್ದೇನೆ ಅನ್ನುವಂಥದ್ದೇ ವಿರಜಾ ಹೋಮದ ಅರ್ಥ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ನಾನಲ್ಲ, ಇದೆಲ್ಲ ರಜದಿಂದ ಕೂಡಿರುವಂಥದ್ದು, ಪಾಪದಿಂದ ಕೂಡಿರುವಂಥದ್ದು. ಆದರೆ ಈ ಮೂರನ್ನೂ ನಡೆಸುತ್ತಿರುವಂಥದ್ದು ಒಂದಿದೆ, ಅದೇ ಚೈತನ್ಯ, ಅದು ವಿರಜ, ಅದು ಪಾಪರಹಿತವಾದದ್ದು, ಶುದ್ಧವಾಗಿರುವಂಥದ್ದು. ಆ ಶುದ್ಧ ತತ್ವವೇ ಜಗನ್ಮಾತೆ. ಹಾಗಾಗಿ ಸನ್ಯಾಸಿಗಳು ಆ ಶುದ್ಧ ತತ್ವವಾದ ಚೈತನ್ಯವನ್ನು ತಿಳಿಯಬೇಕು ಅಂತ ಆ ಜಗನ್ಮಾತೆಯ ಅನುಗ್ರಹವನ್ನು ಬೇಡಲಿಕ್ಕೋಸ್ಕರವಾಗಿ ವಿರಜಾ ಹೋಮವನ್ನು ಮಾಡ್ತಾರೆ ಅನ್ನುವಂಥದ್ದು ಒಂದು ಚಿಂತನೆ ಇದೆ. ಇನ್ನು ಕೊನೆಯದಾಗಿ ಮತ್ತೊಂದು ಅರ್ಥವನ್ನು ಹೇಳ್ತಾರೆ ವಿರಜಾನಾಮಕ್ಕೆ. ವಿಶಿಷ್ಟವಾದ ರಜವನ್ನು ಹೊಂದಿದವಳು ಜಗನ್ಮಾತೆ, ಆದ್ದರಿಂದ ವಿರಜಾ ಅಂತ ಹೆಸರು. ಅರೆ, ಈಗಷ್ಟೇ ರಜಾ ಅಂದರೆ ಕೊಳೆ ಇಲ್ಲದವಳು, ಪಾಪ ಇಲ್ಲದವಳು ಅಂತ ಹೇಳಿ ತಕ್ಷಣದಲ್ಲಿಯೇ ವಿಶಿಷ್ಟವಾದ ರಜ ಹೊಂದಿದ್ದಾಳೆ ಅಂತ ಹೇಳ್ತಾ ಇದ್ದೀರಲ್ಲ, ಹೇಗೆ ಸಾಧ್ಯ ಇದು ಅಂತಂದರೆ ಅದಕ್ಕೆ ಚಿಂತನೆಯಲ್ಲಿ ಹೀಗೆ ಉತ್ತರವನ್ನು ಕೊಡ್ತಾರೆ. ರಜಾ ಅಂತಂದರೆ ಈಗ ಅರ್ಥ ತಿಳಿಯಬೇಕಾಗಿರತಕ್ಕಂಥದ್ದು ಬೀಜ ಅಥವಾ ಕಣ ಅಂತ ಹೇಳಬಹುದು, ಮತ್ತು ಕಾರಣ, ಇದಕ್ಕೆ ರಜಾ ಅಂತ ಹೆಸರು ಅಂತ. ಹಾಗಾಗಿ ವಿಶಿಷ್ಟವಾದ ರಜ ಹೊಂದಿದವಳು ಅಂತಂದರೆ ವಿಶಿಷ್ಟವಾದ ಸೃಷ್ಟಿಗೆ ಕಾರಣವಾದ ಬೀಜ ಶಕ್ತಿಯನ್ನು ತನ್ನಲ್ಲಿ ಹೊಂದಿದವಳಾದ್ದರಿಂದ ಜಗನ್ಮಾತೆಯನ್ನ ವಿರಜಾ ಅಂತ ಹೇಳಿ ಕರೀತಾ ಇದ್ದಾರೆ ಅಂತ. 780ನೆಯ ಲಲಿತೆಯ ಶ್ರೀನಾಮ ವಿಶ್ವತೋಮುಖೀ ಅಂತ. ಶ್ರೀಮಾತೆಯು ಎಲ್ಲ ಕಡೆಯೂ ತನ್ನ ಮುಖಕಮಲವನ್ನು ಹೊಂದಿದ್ದಾಳೆ ಅಂತ. ಇದನ್ನೇ ಶ್ವೇತಾಶ್ವತರ ಉಪನಿಷತ್ತು ಹೀಗೆ ಹೇಳುತ್ತೆ: ಸರ್ವತಃ ಪಾಣಿಪಾದಂ ತತ್ಸರ್ವತೋಕ್ಷಿಶಿರೋಮುಖಂ ಸರ್ವತಃ ಶ್ರುತಿಮನ್ಲೋಕೆ ಸರ್ವಮಾವೃತ್ಯ ತಿಷ್ಠತಿ ಅಂತ ಹೇಳ್ತಾ ಇದ್ದಾರೆ. ಆ ಸುಂದರವಾದ ಚಿಂತನೆಯಲ್ಲಿ ಪರಬ್ರಹ್ಮನ ಸ್ವರೂಪವನ್ನು ಹೇಳ್ತಾ, ಆ ಪರಬ್ರಹ್ಮವು ಎಲ್ಲೆಲ್ಲಿಯೂ ಕೈಕಾಲುಗಳನ್ನು ಹೊಂದಿದೆ, ಎಲ್ಲೆಲ್ಲಿಯೂ ಕಣ್ಣು, ಕಿವಿ, ತಲೆ, ಬಾಯಿಗಳನ್ನು ಹೊಂದಿದೆ, ಹಾಗೆ ಎಲ್ಲ ಲೋಕಗಳನ್ನು ಆವರಿಸಿಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಸಾಮಾನ್ಯವಾಗಿ ಲೌಕಿಕವಾಗಿ ಮಾತನಾಡುವಂತೆ ಅಮ್ಮ ಪೂರ್ವ ದಿಕ್ಕಿನಲ್ಲಿರಬೇಕು, ಉತ್ತರ ದಿಕ್ಕಿನ ಕಡೆ ನೋಡ್ತಾ ಇರಬೇಕು ಅಂತ ಹೇಳುವಂತೆ ಅವಳಿಗೆ ಇದೇ ದಿಕ್ಕು ಅಂತ ಇಲ್ಲ. ಅವಳು ಅಗ್ನಿಸ್ವರೂಪದಂತೆ. ಅಗ್ನಿಗೆ ಯಾವ ಮುಖ ಅಂತ ಹೇಳ್ತೀರಾ, ಯಾವುದು ದಿಕ್ಕು ಅಂತ ಹೇಳ್ತೀರಾ? ಅಗ್ನಿ ಸರ್ವತೋಮುಖ, ಹಾಗೆ ಜಗನ್ಮಾತೆಯು ಸರ್ವತೋಮುಖಳು, ವಿಶ್ವತೋಮುಖಳು. ಹಾಗೆ ಜ್ಞಾನೇಂದ್ರಿಯಗಳಾದ ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ ಇರುವ ಜಾಗವೇ ಮುಖ ಆದ್ದರಿಂದ, ಎಲ್ಲವನ್ನು ತಿಳಿಯುವುದು ಮುಖವೇ ಆದ್ದರಿಂದ ನಾವು ಎಲ್ಲ ಕಡೆ ಜಗನ್ಮಾತೆ ಇದ್ದಾಳೆ ಅನ್ನುವ ಎಚ್ಚರಿಕೆಯಿಂದ ಇರಬೇಕು. ಮುಂದೆ ನಮಸ್ಕಾರ ಮಾಡೋದು, ಹಿಂದೆ ಹೋಗಿ ಬೈಯೋದು, ಅಯ್ಯೋ ದೇವರೇ ಹಿಂಗೆ ಮಾಡಿಬಿಟ್ಟಿಯಲ್ಲ ನನಗೆ, ನಿನಗೆ ಬುದ್ಧಿ ಇಲ್ಲವಾ, ನಿನ್ನ ಕರುಣೆ ಇಲ್ಲವಾ ಅಂತ ಬೈಯುವಂಥದ್ದು. ಏಕೆಂದರೆ ಜಗನ್ಮಾತೆ ವಿಶ್ವತೋಮುಖಿಯಾದ್ದರಿಂದ ಅವಳು ಎಲ್ಲ ಕಡೆಯೂ ನೋಡ್ತಾ ಇದ್ದಾಳೆ, ಎಲ್ಲ ಕಡೆಯಿಂದ ಬರುವ ಶಬ್ದವನ್ನು ಕೇಳ್ತಾ ಇದ್ದಾಳೆ, ಎಲ್ಲದರ ಅನುಭವ ಆ ಜಗನ್ಮಾತೆಗೆ ಇದೆ. ಹೀಗಾಗಿ ವಿಶ್ವರೂಪ ದರ್ಶನದಲ್ಲಿ ಅರ್ಜುನ ಹೀಗೆ ಪ್ರಾರ್ಥನೆ ಮಾಡ್ತಾನೆ ಪರಮಾತ್ಮನನ್ನ: ನಮಃ ಪುರಸ್ತಾದಥ ನಮೋಸ್ತುತೇ ಸರ್ವತ ಏವ ಸರ್ವ ಅಂತ ಹೇಳಿ. ಹೇ ಭಗವಂತ, ನಿನಗೆ ಮುಂದಿನಿಂದ ನಮಸ್ಕಾರ, ಹಿಂದಿನಿಂದ ನಮಸ್ಕಾರ, ಎಲ್ಲ ದಿಕ್ಕುಗಳಿಂದಲೂ ನಿನಗೆ ನಮಸ್ಕಾರಗಳು. ಏಕೆಂದರೆ ನೀನು ಎಲ್ಲ ಕಡೆಯೂ ವ್ಯಾಪ್ತವಾಗಿದ್ದೀಯ ತಂದೆ, ನೀನು ಕಾಣದೇ ಇರುವ ಕ್ಷೇತ್ರವೇ ಇಲ್ಲ ಅಂತ ಹೇಳಿ. ಹೀಗಾಗಿ ಜಗನ್ಮಾತೆ ವಿರಾಟ್ ರೂಪಳು, ವಿರಜ ವಿಶ್ವತೋಮುಖಿಯಾಗಿದ್ದಾಳೆ. ನೋಡಿ, ಈ ಮೂರು ನಾಮಗಳಲ್ಲಿ ಬಹಳ ಒಳ್ಳೆಯ ಚಿಂತನೆ ಒಂದನ್ನು ಶ್ರೀವಿದ್ಯಾ ಉಪಾಸಕರು ಅಡಕ ಮಾಡಿಟ್ಟಿದ್ದಾರೆ. ವಿರಾಟ್ ರೂಪ ಹಾಗೂ ವಿಶ್ವತೋಮುಖಿ ನಾಮಗಳ ನಡುವೆ ವಿರಜಾ ನಾಮ ಬಂದಿರುವಂಥ ಔಚಿತ್ಯವನ್ನು ಗಮನಿಸಬೇಕು. ಹೇಗೆ ಅಂತಂದರೆ, ವಿರಾಟ್ ಸ್ವರೂಪಳಾದ ಅಮ್ಮ, ವಿಶ್ವತೋಮುಖಿಯಾದ ಅಮ್ಮ ಈ ವಿಶ್ವವೆಲ್ಲ ವ್ಯಾಪಿಸಿದ್ದರೂ ಸಹ ಅವಳು ಮಾತ್ರ ವಿರಜಾ. ಅಂದರೆ ಅವಳಿಗೆ ರಜೋಗುಣಾದಿ ಗುಣದೋಷಗಳು ಇಲ್ಲ. ಹೇಗೆ ಸೂರ್ಯನ ಬಿಂಬ ನೀರಿನ ಮೇಲೆ ಬಿದ್ದರೆ ನೀರಿನ ದೋಷಗಳು ಸೂರ್ಯನಿಗೆ ಇರುವುದಿಲ್ಲ, ಹಾಗೇ ಜಗನ್ಮಾತೆ ವಿಶ್ವದ ಎಲ್ಲ ಕಡೆ ಇದ್ದರು, ವಿಶ್ವತೋಮುಖಿಯಾಗಿದ್ದರೂ ಸಹ ಆ ವಿರಾಟ್ ರೂಪಳಾದ ಜಗನ್ಮಾತೆ ಪರಿಶುದ್ಧಳು ಅಂತ ಹೇಳ್ತಾ ಇದೆ ಈ ನಾಮ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.